Mahantesh Bilagi ಬಡತನದಲ್ಲೇ ಬೆಳೆದು ಬಂದಿದ್ರು. ಉಪನ್ಯಾಸಕ ವೃತ್ತಿಯಿಂದ ಜಿಲ್ಲಾಧಿಕಾರಿ ಹುದ್ದೆವರೆಗೂ ಏರಿದ್ರು. ಎಷ್ಟೇ ಎತ್ತರಕ್ಕೆ ಏರಿದ್ರೂ ಜನರೊಂದಿಗೆ ಬೆರೆಯುವ ಹೃದಯವಂತ ಅಧಿಕಾರಿ ಅಂತ ಹೆಸರು ಮಾಡಿದ್ರು. ಆದರೆ ಅಂಥ ದಕ್ಷ ಅಧಿಕಾರಿ ಭೀಕರ ಅಪಘಾತದಲ್ಲಿ ದಾರುಣ ಸಾವು ಕಂಡಿದ್ದಾರೆ. ಭೀಕರ ಅಪಘಾತ, ದಕ್ಷ ಅಧಿಕಾರಿಯ ದಾರುಣಾಂತ್ಯ. ಸರಳತೆ, ಸಜ್ಜನಿಕೆಗೆ ಹೆಸರುವಾಸಿಯಾಗಿದ್ದ ಬೀಳಗಿ. ಐಎಎಸ್ ಅಧಿಕಾರಿ ಎನ್ನುವ ಹುಮ್ಮು ಇರಲಿಲ್ಲ. ತಾನೊಬ್ಬ ಜಿಲ್ಲಾಧಿಕಾರಿ ಅನ್ನೋ ದಿಮಾಕು ಇರಲಿಲ್ಲ. ಜನರೊಂದಿಗೆ ಬೆರೆತು ಸದಾ ಜನರೊಂದಿಗೆ ಇರ್ತಿದ್ದಂತ ಮಹಾಂತೇಶ್ ಬೀಳಗಿ ಜಿಲ್ಲಾಧಿಕಾರಿಯಾಗಿ, ಬೆಸ್ಕಾಂ ಎಂಡಿಯಾಗಿ ಸೇವೆ ಸಲ್ಲಿಸಿದ ಮಹಾಂತೇಶ್ ಭೀಕರ ಅಪಘಾತದಲ್ಲಿ ಬಲಿಯಾಗಿದ್ದಾರೆ. ಮಹಾಂತೇಶ್ ಬೀಳಗಿ ಎರಡ್ ಸಾವಿರದ ಹನ್ನೆರಡರ ಕರ್ನಾಟಕ ಕೇಡರ್ ಐಎಎಸ್ ಅಧಿಕಾರಿ ಮಹಾಂತೇಶ್ ನಿನ್ನೆ ದುರಂತವನ್ನ ಕಂಡಿದ್ದಾರೆ. ಕಲಬುರಗಿಯಲ್ಲಿ ಸಂಬಂಧಿಕರ ಮದುವೆ ಇತ್ತು. ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ಇನೋವಾ ಕಾರ್ನಲ್ಲಿ ಸಂಬಂಧಿಕರ ಜೊತೆ ಮಹಾಂತೇಶ್ ಬೀಳಗಿ ತೆರಳ್ತಾ ಇದ್ರು. ಇನ್ನೇನು ನಲವತ್ತು ಕಿಲೋಮೀಟರ್ ಸಾಗಿದ್ರೆ ಮನೆ ಸೇರ್ತಾ ಇದ್ರು. ಅಷ್ಟರಲ್ಲೇ ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಕ್ರಾಸ್ ಬಳಿ ಇವರ ಕಾರಿಗೆ ಬೈಕ್ ಸವಾರ ಅಡ್ಡ ಬಂದಿದ್ದಾನೆ. ಆತನನ್ನ ಬಚಾವ್ ಮಾಡಲು ಹೋಗಿ ಕಾರು ಸೇತುವೆಗೆ ಡಿಕ್ಕಿ ಹೊಡೆದು ಅನಾಹುತವಾಗಿ ಸೇತುವೆ ಕೆಳಗೆ ಪಲ್ಟಿ ಹೊಡೆದಿದೆ. ಸೇತುವೆಗೆ ಡಿಕ್ಕಿ ಬಳಿಕ ಪಲ್ಟಿ ಹೊಡೆದು ಬಿದ್ದ ಕಾರು. ಬೈಕ್ ಸವಾರನನ್ನ ಕಾಪಾಡಲು ಹೋಗಿ ಕಾರು ಪಲ್ಟಿ. ಬೀಳಗಿ ಸೋದರರಾದ ಈರಣ್ಣ ಬೀಳಗಿ ಮತ್ತು ಶಂಕರ್ ಬೀಳಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದಂಥ ಮಹಾಂತೇಶ್ರನ್ನ ಕಲಬುರಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಿಸದೆ ಮಹಾಂತೇಶ್ ಬೀಳಗಿ ಕೊನೆ ಉಸಿರೆಳೆದ್ರು. ಮಹಾಂತೇಶ್ ಬೀಳಗಿ ನೆನೆದು ಸಂಬಂಧಿಕರು ಆಕ್ರಂದನ ಮುಗಿಲು ಮುಟ್ಟಿದೆ. ಮಹಾಂತೇಶ್ ಬೀಳಗಿ ಅವರ ಹುಟ್ಟೂರು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನವಿಪೇಟದಲ್ಲಿ ನೀರವ ಮೌನ ಆವರಿಸಿದೆ. ಸರಳ ಸಜ್ಜನಿಕೆ ಅಧಿಕಾರಿ ಸಾವಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಹಲವಾರು ನಾಯಕರು ಸಂತಾಪವನ್ನು ಸೂಚಿಸಿದ್ದಾರೆ. ಕಷ್ಟದಲ್ಲೇ ಬೆಳೆದು ಶಿಸ್ತಿನಿಂದ ಕಲಿತು ಉನ್ನತ ಹುದ್ದೆ ಅಲಂಕರಿಸಿದ ಮನೆ ಮಾತಾಗಿದ್ದಂಥ ಐಎಎಸ್ ಅಧಿಕಾರಿ ಅಪಘಾತಕ್ಕೆ ಬಲಿಯಾಗಿದ್ದು ಮಾತ್ರ ದುರಂತ. News bureau, Rebel T V Kannada, Bengaluru.